ಜೈ ಶ್ರೀರಾಮ್, welcome back. ಒಂದು ವಿಭೂತಿ ಉಂಡಿನ ತಗೊಂಡು ಪುಡಿ ಪುಡಿ ಮಾಡ್ಬಿಟ್ಟು ನಮ್ಮ ಬೈತಾಳೆ ಅಂತ ಮ್ಯಾಟ್ ಮುಚ್ಚಿಕ್ಕಿದಾನ್ರಿ ಅವನು. ಎಷ್ಟು ತಲೆ ನೋಡಿ, ಅವನೇ ಫ್ರಿಜ್ ತಗೊಂಡು ಚೆಕ್ ಮಾಡ್ತಾನ್ರಿ. ಅಷ್ಟು ಹುಷಾರಿ ಅವನು ಈ ವಯಸ್ಸಿಗೆ. ಬಗ್ಲಿಗುಂಟ ಹೋಗ್ತಿದೀವಿ. ಇಲ್ಲಿ ತರಕಾರಿ ಸ್ವಲ್ಪ ರೇಟು. ಗುಂಡ ನೋಡು, ಅಂಗಡಿ ಅಂಗಡಿಗೆ ನಂಗೆ ಕುರ್ಕುರೆ ಕೊಡ್ಸು, ನಂಗೆ ಚಾಕ್ಲೇಟ್ ಕೊಡ್ಸು, ಬೇಕರಿ ಕರ್ಕೊಂಡು ಹೋಗಿ. ಇವತ್ತಲ್ಲ, ಇವಾಗೆ ಬೇಕು. ಆಣಿಕಲ್ ಆಣಿಕಲ್ ಆಣಿಕಲ್. ನಂಗೆ ಇವಾಗ ಗುಲಾಬ್ ಜಾಮೂನ್. ಒಂದ್ ಕಾರ್ ನಿಂತಿದ್ರೆ ಅದಕ್ಕೆ ಹೋಗಿ ಮುಂದೆ ಹೋಗಿ ನಿಂತೇನು. ದಂಟಲ್ಲ ಇದು, ಅರವೆ ಸೊಪ್ಪು ಇರ್ಬೇಕು. ಆದ್ರೆ ಇದು ಯಾವ್ದೋ ನಂಗೆ ಗೊತ್ತಿಲ್ಲ, ನಮ್ಮ ಅತ್ತೆ ಹೊಸ ತಗೊಂಡ್ಬಂದಿದೀವಿ ನೋಡ್ರಿ. ಇವಾಗ ದಬ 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 ಅಂತ ವ್ಯಾಜ್ಲನ್ ಹಾಕಿ ಹಂಗೆ ಹಾಕ್ಬಿಡ್ತೀನಿ ಅಷ್ಟೇ.
ಮೇಲೆ ಲವ್ ಜಾಸ್ತಿ ನಮ್ಮ ಅಮ್ಮಂಗೆ.
ನಾನಿರೋದೇ ನಾನು.
ಜೈ ಶ್ರೀರಾಮ್, welcome back to my channel. ಎಲ್ಲ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಕೂಡ ಸೂಪರ್ ಆಗಿದ್ದೀನಿ ರೀ. ಇವತ್ತು ಸಂಜೆ ಮೇಲೆ Vlog ಸ್ಟಾರ್ಟ್ ಮಾಡೋಣ ಅಂದ್ಕೊಂಡೆ, ಮಧ್ಯಾಹ್ನಕ್ಕೆ ಸ್ಟಾರ್ಟ್ ಮಾಡ್ತಿದ್ದೀನಿ. ಯಾಕಂತ ನೋಡ್ರಿ, ಹೊರಗೆ ಹೋಗಿ ನಾನು ಒಳಗೆ ಬರೋತ್ತಿಗೆ ನನ್ನ ಮಗ ಹೆಂಗೆ ಮಾಡಿಕ್ಕಿದ್ದಾನೆ. ಎಲ್ಲ ಕ್ಲೀನ್ ಮಾಡಿ ಒಂದು ಕಡೆಯಿಂದ ಸ್ವಚ್ಛ ಮಾಡಿಕ್ಕಿದ್ರಿ. ಎಲ್ಲ ತೆಂಗಿನಕಾಯಿ ಎಲ್ಲ ಅಂಟಿಸಿ, ಬೆಡ್ಶೀಟ್ ಎಲ್ಲ ಬೀಳಿಸಿ, ಆಟ ಸಾಮಾನು ಬೀಳಿಸಿ, ಅದೆಲ್ಲ ಸಾಲದು ಅಂತ ಒಂದು ವಿಭೂತಿ ಉಂಡಿನ ತಗೊಂಡು ಪುಡಿ ಪುಡಿ ಮಾಡಿಬಿಟ್ಟು ನಮ್ಮಮ್ಮ ಬೈತಾಳೆ ಅಂತ ಮ್ಯಾಟ್ ಮುಚ್ಚಿಕ್ಕಿದಾನ್ರಿ ಅವನು. ಎಷ್ಟು ತಲೆ ನೋಡ್ರಿ ಅವನಿಗೆ. ನೀರು ಹಾಕೋಣ ಅಂತ ನೋಡಿದಾನೆ, ನೀರು ಹಾಕಿಲ್ಲ. ಹೆಂಗೋ ಬಂದ್ಬಿಟ್ಟು ಮಲ್ಕೊಂತೀನಿ ಮಲ್ಕೊಂತೀನಿ ಅಂದ್ಬಿಟ್ಟು ಬಂದು ಮಲ್ಕೊಂಡಿದ್ದಾನೆ. ಅಪರೂಪಕ್ಕೆ ಮಗ ಏನು ಇದಕ್ಕಿದ್ದಾನೆ ಒಬ್ಬನೇ ಬಂದು ಮಲ್ಕೊಂಡವನಲ್ಲ ಅಂದರೆ ಎಲ್ಲೋ ಬೈತಾಳೇನೋ ಅಂತನೋ ಬಂದು ಮಲ್ಕೊಂಡಿದ್ದಾನೆ ರೀ. ನಾನು ಹೊಡಿಯೋಕ್ಕೂ ಬೈಯೋಕ್ಕೇನು ಹೋಗಲಿಲ್ಲ. ಅವ್ನು ಮಾಡ್ಲಾರ್ದೇನು ನಾವು ಮಾಡೋಕ್ಕಾಗ್ತೈತೇನೋ ಅಂತ ಸುಮ್ಮನೆ ಆದ್ರಿ. ಆದರೆ ಬೆಳಗ್ಗೆ ಎದ್ದು ಎಲ್ಲ ಕೆಲಸ ಮುಗಿಸ್ಕೊಳ್ಳೋತ್ತಿಗೆ ತುಂಬ ಸುಸ್ತಾಗಿರುತ್ತೆ ರೀ. ಸ್ವಲ್ಪ ರೆಸ್ಟ್ ಮಾಡೋಣ ಅಂದರೆ ಈ ಥರ ಮಗ ಕೆಲಸ ಕೊಟ್ಟರೆ ಇನ್ನೇನು ಮಾಡೋದ್ರಿ, ಯಾವ ಕೆಲಸನೂ ಮಾಡಬೇಕು ಅಂತ ಸುಮ್ಮನೆ ಅದೇ ರೀ. ಇನ್ನೇನು ಮಾಡೋಕ್ಕಾಗಲ್ಲ ರೀ, ಇನ್ನೂ ಸ್ವಲ್ಪ ದೊಡ್ಡವನಾದ್ಮೇಲೆ ಸರಿ ಹೋಗ್ತಾನೆ ಅಂತ. ನಾನು ವಾಯ್ಸ್ ಓವರ್ ಕೊಡೋಕೆ ಏನು ಕಾರಣ ಅಂದರೆ, ಇಲ್ಲಿ 3-4 ದಿನದಿಂದ ಹಬ್ಬ ರೀ, ಜಾತ್ರೆ ಮಾಡ್ತಾವ್ರೆ, ಆರತಿ ಎಲ್ಲ ಮಾಡ್ತಾವ್ರೆ, ತಮಟೆ ಸೌಂಡ್ ಜಾಸ್ತಿ ಇದೆ ರೀ. ಅದಕ್ಕೆ ಮಾತಾಡಿದ್ರಲ್ಲಿ ನಾನು ನೋಡಿದ್ರೆ ಜಾಸ್ತಿ ತಮಟೆ ಸೌಂಡ್ ಕೇಳಿಸ್ತೈತ್ರಿ. ಅದಕ್ಕೆ ನಾನು ಅದನ್ನೆಲ್ಲ ತೆಗೆದುಬಿಟ್ಟು ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ ರೀ, ಏನು ಅನ್ಕೋಬೇಡ್ರಿ. ಇವಾಗ ನೋಡಿರಿ ನನ್ನ ಮಗ ಎಂಥ ಕೆಲಸ ಮಾಡಿದ್ದಾನೆ. ಕಿತ್ಲಿ ತಗೊಂಡೋಗಿ ಎದ್ದು ಕಿತ್ಲಿ ತಗೊಂಡೋಗಿ ಹಾಲು ಇಸ್ಕೊಂಬರಕ್ಕೆ ಹೋಗ್ಯಾನ್ರಿ. ಟೀ ಟೀ ಅಂದರಿ. ನಾನು ಕೊಡಲ್ಲ ಮಾಡಲ್ಲ ಅಜ್ಜಿ ಬರಲಿ ಅಂತಂದಿದ್ದಕ್ಕೆ ಹಾಲಿಲ್ಲ ಅಂತ ನಾನು ಒಂದು ಸುಮ್ಮನೆ ಸುಳ್ಳು ಹೇಳಿದ್ದಕ್ಕೆ ಹಾಲು ಇಲ್ವಾ ತೈರಿ ಇರು ತಗೊಂಬರ್ತೀನಿ ಅಂತ ಅವ್ರ ಮನೆಗೆ ಹೋಗಿದ್ದಾನ್ರಿ. ಹೋಗಿ ಬಂದ್ಬಿಟ್ಟು ಅಮ್ಮ ಇಲ್ವಂತೆ ಅಂತ ಹೇಳ್ಬಿಟ್ಟು ಹೊರಗಡೆನೇ ನಿಂತು ನಾನು ಕೇಳೋಕೆ ಹೋದರೆ ಫ್ರಿಜ್ಜಲ್ಲಿ ಐತಿ ಬಾ ಅಂದರೆ ಅವನೇ ಫ್ರಿಜ್ ತೊಗೊಂಡು ಚೆಕ್ ಮಾಡ್ತಾನೆ ರೀ. ಅಷ್ಟು ಹುಷಾರ್ರಿ ಅವನು ಈ ವಯಸ್ಸಿಗೆ. ನೋಡ್ರಿ ಹಿಂಗೆಲ್ಲ ಕೆಲಸ ಮಾಡ್ತಾನೆ. ಇಲ್ಲ ಇದ್ರ ಕೊಡಲ್ಲ ಇರು, ನಾನು ದುಡ್ಡು ತಗೊಂಡು ಹೋಗ್ತೀನಿ ಅಂತ ಹೇಳ್ತಾನೆ ರೀ ನನಗೆ. ನನ್ನನ್ನೇ ಆಟ ಆಡಿಸ್ತಾನೆ ರೀ ಅವನು ನೋಡ್ರಿ.
ಫ್ರೆಂಡ್ಸ, ಇವಾಗ ನೋಡಿ ನಾವು ಬಗ್ಲಿಗುಂಟ ಹೋಗ್ತಾ ಇದೀವ್ರಿ. ಇಲ್ಲಿ ತರಕಾರಿ ಸ್ವಲ್ಪ ರೇಟು.
ಬಸ್ಸಿಗೆ ಕಾದು ಕಾದು ಸಾಕಾಗೈತೆ. ಅರ್ಧ ಗಂಟೆ ಆದ್ರೂ ಬಸ್ಸಿಗೆ ಬಂದಿಲ್ಲ, ಕಾಯ್ತಾ ಇದ್ದೀವಿ.
ಈ ಕಡೆ ನೋಡು, ಇಲ್ಲಿ ಇಲ್ಲಿ ಹಾಯ್ ಮಾಡು, ಹಾಯ್ ಮಾಡು. ಖುಷಿ ಆಯ್ತಾ? ಇಲ್ಲೇ ಇರ್ತೀಯಾ? ಫ್ರೆಂಡ್ಸ್ ನೋಡಿ, ಇವಾಗ ಬಸ್ ಇಳಿದ್ಬಿಟ್ಟು ನಡ್ಕೊಂಡು ಹೋಗ್ತಾ ಇದೀವಿ. ಗುಂಡ ನೋಡು, ಅಂಗಡಿ ಅಂಗಡಿಗೆ ನಂಗೆ ಕುರ್ಕುರೆ ಕೊಡ್ಸು, ನಂಗೆ ಚಾಕ್ಲೇಟ್ ಕೊಡ್ಸು, ಬೇಕ್ರಿ ಕರ್ಕೊಂಡೋಗು, ಬಟ್ಟೆ ಕೊಡ್ಸು, ಬಟ್ಟೆ ಅಂಗಡಿ ಎಲ್ಲಿ ಕಂಡ್ರು ಬಟ್ಟೆ ಕೊಡ್ಸು, ಚಪ್ಪಲಿ ಕೊಡ್ಸು, ಇದೇ ಒಂದು ನೋಡಿ. ಬುಡ್ಡು ಬುಡ್ಡು. ಈಗ ಫಸ್ಟು ಒಡವೆ ಅಂಗಡಿಗೆ ಹೋಗ್ತೀವಿ, ಅಲ್ಲಿ ಕಟ್ಬಿಟ್ಟು ಕಾರ್ಡು ಆಮೇಲೆ ತರಕಾರಿ ತಗೊಂಬರಕ್ಕೆ ಹೋಗ್ತಾ ಇದ್ದೀವಿ.
ಅದೊಂದು ಕೊಡಿ, ಇನ್ನೊಂದು ಕೊಟ್ನಲ್ಲ ನಾನು, ಅದು ಇನ್ನೊಂದು ತೋರಿಸಿದ್ನಲ್ಲ ನಮ್ಮಮ್ಮ ಕೊಟ್ರಲ್ಲ.
ಇವತ್ತು ಬೇಕಾನಾಗ? ಇವತ್ತು ಬೇಕಾ?
ಇವಾಗೇ ಬೇಕು, ಇವತ್ತಲ್ಲ ಇವಾಗೇ ಬೇಕು. ಇನ್ನೊಂದು ಕೊಟ್ನಲ್ಲ. ಫ್ರೆಂಡ್ಸ್, ಇವಾಗ ನೋಡ್ರಿ ನಾವು ತರಕಾರಿ ತಗೊಂಡ್ಬಿಟ್ಟು ಮನೆಗೆ ಹೋಗೋಣ ಅಂತ ಬಂದ್ವಿ. ಮನೆಯವ್ರು ಫೋನ್ ಮಾಡಿದ್ದಾರೆ, ಅವರೇ ಬರ್ತೀನಿ ಅಂತ ಹೇಳಿದ್ರು. ಇವಾಗ ಒಡವೆ ಅಂಗಡಿಗೆ ಹೋಗಿ ನನಗೊಂದು ಚಿಕ್ಕದು ಚೈನ್ ತಗೊಂಡ್ಬಿಟ್ಟು ಕತ್ತಿಗೆ, ಆಮೇಲೆ ಅಮ್ಮಂಗೆ ಕಾಲುಂಗ್ರ ತಗೊಂಡ್ವಿ. ಮನೆಗೆ ಹೋಗಿ ತೋರಿಸ್ತೀವಿ ಫ್ರೆಂಡ್ಸ. ಹೂವು ತಗೋಬೇಕು, ಹೂವು ಬೇಕಾಗಿದ್ರೆ ತಗೊಂಡೋಗ್ತೀವಿ. ಫಸ್ಟ್ ತರಕಾರಿ ತಗೊಂತೀವಿ.
ಇಲ್ಲಿ ಬಸ್ಗೋಸ್ಕರ ಕಾಯ್ತಾ ಇದ್ದೀವಿ. ಮನೆಯವರು ಗಾಡಿ ತಗೊಂಬರ್ತೀನಿ ಅಂದ್ರಿ, ಅದಕ್ಕೋಸ್ಕರನೇ ಕಾಯ್ತಾ ಇರೋದಷ್ಟೇ. ಬಸ್ಗೆ ಹೋಗೋಣ ಅಂದ್ಕೊಂಡ್ರೆ ಅವರೇ ಬರ್ತೀನಿ ಅಂದಿದ್ದಕ್ಕೆ ಕುತ್ಕೊಂಡಿದ್ದೀವಿ ರೀ.
8:30 ಆಗೈತೆ. ಎಲ್ಲಪ್ಪ ರೋಡೇ ನೆಂದೋಗಿಲ್ಲ, ಎಲ್ಲ ಕುಡ್ಕೊಂಡ್ಬಿಟ್ಟೈತೆ ಭೂಮಿ ತಾಯಿ.
ಈ ಕಡೆಗೆ ಬಂದಿಲ್ಲ ಈ ಕಡೆ ಜಾಸ್ತಿ ಬಂದಿಲ್ಲ.
ಒಂದೆರಡು ಹನಿ ಉದ್ರೈತಾನ ಅಷ್ಟೇನೆ. ದ್ರಾಕ್ಷಿ, ಪ್ಲಾಸ್ಟಿಕ್ ದ್ರಾಕ್ಷಿ. ಇದೇನ್ ಕಲ್ಲ? ಆಣಿಕಲ್ ಆಣಿಕಲ್ ಆಣಿಕಲ್. ನಾವು ತರಕಾರಿ ಎಲ್ಲ ತಗೊಂಡು ಮನೆಯವ್ರ ಜೊತೆ ಮನೆಗೆ ಹೋಗ್ತಾ ಇದ್ದೀವಿ. ಮಳೆ ಬಂದಿತ್ತು, ಮಳೆ ಬಂದ್ಬಿಟ್ಟು ನಂಗೆ ಇವಾಗ ಗುಲಾಬ್ ಜಾಮೂನ್.
ಯಾಕೆ?
ಒಂದ್ ಕಾರ್ ನಿಂತಿತ್ರಿ, ಅದಕ್ಕೆ ಹೋಗಿ ಮುಂದೆ ಹೋಗಿ ನಿಲ್ಸಿದಾನೆ. ಭಯ ಆಗಲ್ವಾ? ಸರಿಯಾಗಿ ಮಳೆ ಬರುತ್ತೆ ಅನ್ಕೊಂಡಿದ್ವಿ, ಸ್ವಲ್ಪನೇ ಉದ್ರಿದ್ದು. ಒಂದೆರಡು ಹನಿ ಬಿದ್ಬಿಟ್ಟು ಹೋಯ್ತು ಮಳೆ. ಚೆನ್ನಾಗ್ ಕುಟ್ಲ ಕುಟ್ಬೇಕು, ರಾತ್ರಿ ಆಗ್ಲು ರಾತ್ರಿ ಆಗ್ಲು ಒಂದ್ 2-3 ದಿನ, ಅವಾಗ ಮಳೆ ಬಂದಂಗೆ. 9 ಗಂಟೆ ಆಗೈತ್ರಿ ಇಲ್ಲೇನೆ. ಅದು ಇದು ಮಳೆ, ಅಲ್ಲಿ ಓಡಾಡು ಇಲ್ಲಿ ಓಡಾಡು ಅಂತ ಇದೇ ಸರ್ವಾಯ್ತು. ನಿನ್ನೆ ಕರೆಂಟ್ ಇಲ್ದೇನೆ ನಮ್ ಪಾಡು ಬೇಡವೇ ಬೇಡ ಹಂಗಾಗೋಗೈತೆ ರಾತ್ರಿ ಎಲ್ಲ. ಸೊಳ್ಳೆಗಳು ಕಾಟ.
ಮೊಟ್ಟೆ ತಗೋಬೇಕಾಯ್ತು
ಇವತ್ ನೋಡಿದ್ರೆ ಏನ್ ಮಾಡ್ತೈತೋ,
ಹೆಂಗ ಮಳೆ ಬಂದೈತೆ ಹೇಳಿ ತಂಪಾಗಿರ್ತೈತಿ.
ಸೊಳ್ಳೆಗಳು ಕಾಟ ಜಾಸ್ತಿ ಆಗೋಯ್ತದೆ. ಬಣವೆ ಅದು ಇದು ಮತ್ತೆ ಹಸುಗಳಿದಾವಲ್ಲ ಜಾಸ್ತಿ ಒಂಥರ ಸೊಳ್ಳೆಗಳು.
ಹ್ಮ್.
ಇರಿ ಫ್ರೆಂಡ್ಸ್, ನಾನ್ ನಿಮ್ಗೆ ನಾನ್ ಗಾಡಿ ಓಡ್ಸೋ ತೋರಿಸ್ತೀನಿ. ಹೆಂಗ್ ಓಡಿಸ್ತೀನಿ ಗೊತ್ತಾ? ಪಕ್ಕಕ್ಕೆ ಕುತ್ಕೊಂಡವ್ರು ಎದ್ರಕೊಂಡು ಓಡಾಗ್ತಾ ಇರ್ತಾರೆ. ಒಂದಿನ Vlog ಮಾಡಾಕ್ತೀನಿ, ನಿಜ ಓಡಿಸ್ತೀನಿ, ಕಲ್ತಿದೀನಿ.
ಹ್ಮ್.
ಸ್ವಲ್ಪ ಅಲ್ಲಲ್ಲೇ ಓಡ್ಸೋದ್ ಕಲ್ತಿದ್ದೀನಿ ಅಷ್ಟೇ.
ಏಯ್, ಮನೆಗೆ ಬಾ.
ತೋರಿಸ್ಕೊಡ್ತೀನಿ ಇರ್ರಿ ನಾನ್ ಹೆಂಗ್ ಓಡಿಸ್ತೀನಿ ಅಂತ.
ಮನೆಗೆ.
ಬೇಕ್ರಿ ಹುಡುಕ್ತಾನೆ ಸಾಹೇಬ.
ಬೇಕ್ರಿ ಎಲ್ಲ ಅಲ್ಲಿ.
ಫ್ರೆಂಡ್ಸ ನೋಡ್ರಿ, ಇವಾಗ ತರಕಾರಿ ಎಲ್ಲ ತಗೊಂಬಂದಿದೀನಿ ನೋಡ್ರಿ. ಇದು ಪಲ್ಯ ರೀ, ಮೆಂತೆ ಪಲ್ಯ. ಇದು ನಮ್ ಕಡೆ ಇದು ತಾಸ ಪಲ್ಯ ಅಂತೀವ್ರಿ, ಈ ಕಡೆ ಏನು ದಂಟಲ್ವ ಇದು, ಅರವೆ ಸೊಪ್ಪಿರ್ಬೇಕೇನೋ. ಆದ್ರೆ ಇದು ಯಾವ್ದ ನಂಗೆ ಗೊತ್ತಿಲ್ಲ, ನಮ್ಮ ಅತ್ತೆ ಆದ್ರೆ ಚಂದ ಹೇಳ್ತಾಳೆ.
2 ನಿಮಿಷ ಕಾಲೇಜ್ 2 ನಿಮಿಷ. ಪಾಲಕ್.
ಇದು ಪಾಲಕ್ ಸೊಪ್ಪು ರೀ, ಅಂಕಲ್ ಹಂಗೆ ಕೊಟ್ರು, ಇದು ಮಾಡ್ಕೊಂಡು ಉಣ್ರಿ ಅಂತ. Thanks ರೀ ಅಂಕಲ್. ಒಂದು ವಾರಕ್ಕಾಗಷ್ಟು ತೊಗೊಂಬಂದಿವ್ರಿ. ಮತ್ತೆ ಇದು ನಮ್ಮ ಮನೆಯವ್ರ ಫೇವ್ರೇಟು ಹೀರೆಕಾಯಿ. ಮತ್ತೆ ಮಾನೆಹಣ್ಣು ತಂದೀವ್ರಿ ಗೋಕುಲ್ಗೆ, ನಮ್ಗೆಲ್ಲರಿಗೂ. ಮತ್ತೆ ಟೊಮೆಟೊ ಒಂದು 4 ಕೆಜಿ ತಂದೀವಿ. ಮತ್ತೆ ಮೆಣಸಿನ್ಕಾಯಿ, ಬದನೆಕಾಯಿ, ಕೊತ್ತಂಬರಿ ಸೊಪ್ಪು ಇಷ್ಟು ತಗೊಂಬಂದಿದ್ದೀವಿ. ಹಾಗೆ ಬಜ್ಜಿ ತಂದಿದ್ವಿ, ತಿನ್ಬಿಟ್ವಿ. ಇದೆಲ್ಲ ತಗೊಂಬಂದ್ವಿ ರೀ, ದುಡ್ಡು ಅಷ್ಟು ಹೋಗ್ಲಿಲ್ಲ. ಇದು ತಗೊಂಬಂದ್ವಿ, ಜಾಸ್ತಿ ದುಡ್ಡು ಆಯ್ತು ಇದಕ್ಕೆ. ಕಾಲುಂಗ್ರ, ಅಮ್ಮನ ಕಾಲುಂಗ್ರ ಎಲ್ಲ ಇದಾಗೋಗಿತ್ತು, ಒಂದು ಕಳ್ಕೊಂಡಿತ್ತು, ಅದಕ್ಕೆ ಹೊಸ ತಗೊಂಬಂದಿದ್ದೀವಿ ನೋಡ್ರಿ. ಇವಾಗ ಹಾಕ್ಕಂತಾರೆ ನೋಡ್ರಿ, ಇಷ್ಟು ದಪ್ಪ ಇದಾವೆ ಇವು, ಚೆನ್ನಾಗವ್ರಿ. ಇದು ನಾನು ಬರೀ ಕತ್ತಂತ ಇದು ತಗೊಂಬಂದೀನಿ ರೀ ಚೈನಾ. ಇದು ಡಾಲರ್ ರೀ, ಡಾಲರ್ ಹೆಂಗೈತೆ ಅಂತ ಹೇಳ್ರಿ ನೋಡ್ರಿ, ಹಿಂಗೈತೆ.
ಗೋಕುಲ ಕೊಕ್ಕ ಐತೆ. ಗೋಕುಲ, ಏ ಗೊಕ್ಕ ಬರ್ತೈತೆ.
ಫಸ್ಟ್ ಟೈಮ್ ಹಾಕ್ತಿದ್ದೀನಲ್ಲ, ನೋವಾದ್ರೆ ಹೇಳಮ್ಮೋ, ದಬ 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 ಅಂತ ವ್ಯಾಸ್ಲಿನ್ ಆಗಿ ಹಂಗೆ ಹಾಕ್ಬಿಡ್ತೀನಿ ಅಷ್ಟೇ. ನಾನು ಹಾಕ್ತೀನಿ ಇದು.
ಹೋತಲ್ಲ.
ಅವ್ರ ಅಮ್ಮನ ಮ್ಯಾಗ ಲವ್ ಜಾಸ್ತಿ ನಮ್ಮ ಅಮ್ಮಂಗೆ.
ನಾನಿರೋದೇ ನನ್ನ ಪ್ರಪಂಚದಲ್ಲಿ ಫಸ್ಟ್ ನಮ್ಮ ಅಮ್ಮಂಗೆ ಫಸ್ಟ್. ನಾನು ಯಾವತ್ತು ಫಸ್ಟ್ ಪ್ಲೇಸ್ ಸೆಕೆಂಡ್ ಪ್ಲೇಸ್ ಅನ್ನೋದು ಕೊಡದೆ.
ಹೆಂಡ್ತಿ ಕೆಲಸ ಮಾಡಿ ಮಾಡಿ ಸುಸ್ತಾಗ್ಬಿಟ್ಟೈತೆ, ಅದಕ್ಕೆ ಸ್ನ್ಯಾಕ್ಸ್ ಕೊಡ್ತಾ ಇದ್ದೀನಿ.
ಹಿಂಗೆ ಇದು ಮಾಡ್ತಾನೆ ಹೋಗ್ತೈತಿ.
ನಮ್ಮಮ್ಮಂಗೆ ನೋವಾಗ್ಬಿಟ್ರೆ.
ಎಲ್ಲ ಹೋಗ್ತದೆ.
ವಾಷಿಂಗ್ ಮಿಷಿನ್ ತಗೋಬೇಕು.
ಫ್ರೆಂಡ್ಸ, ಈ ವಿಡಿಯೋ ಇಲ್ಲಿಗೆ ನಾನು ಎಂಡ್ ಮಾಡ್ತಾ ಇದ್ದೀನಿ ರೀ. ಯಾರೆಲ್ಲ ವಿಡಿಯೋ ನೋಡಿಲ್ಲ ದಯವಿಟ್ಟು ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ಯಾರೆಲ್ಲ ವಿಡಿಯೋ ನೋಡಿಲ್ಲ thank you so much ರೀ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ನಮ್ಮ ಫ್ಯಾಮಿಲಿ ಸಪೋರ್ಟ್ ಮಾಡಿರಿ, ನಿಮ್ಮ ಸಪೋರ್ಟ್ ನಮಗಿರ್ಬೇಕು ರೀ.